ಕನ್ನಡದ ಮೇಲೆ ಒಂದು ರೀತಿಯಲ್ಲಿ ಇದು ವ್ಯವಸ್ಥಿತವಾದಂಥ ಒಂದು ಪಿತೂರಿ ಮತ್ತು ದಾಳಿ ಅಂತಲೇ ಇದನ್ನ ರಾಜಕೀಯವಾಗಿ ಕೂಡ ಅರ್ಥೈಸಬೇಕಾದಂಥ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ರಾಜ್ಕುಮಾರ್ ಅಂತ ಒಂದು ಭಾವನಾತ್ಮಕವಾದಂಥ ನೆಲೆಯಲ್ಲಿ ಮತ್ತು ಭಾಷೆ, ಗಡಿ, ನೆಲ, ಜಲ ಅಂತ ಬಂದಾಗ ಅವರು ಯಾವತ್ತೂ ಯಾರಿಗೂ ಸೊಪ್ಪಾಕಿಲ್ಲ ಅಂತ. ಚಿತ್ರಕಲಾವಿದರು ಅಂತ ನಾವು ಯಾರನ್ನೆಲ್ಲ ಭಾವಿಸ್ತೇವೋ ಅವ್ರು ಯಾರೂ ನಿರ್ಣಾಯಕವಾಗಿ ಸ್ಪಂದಿಸಿಲ್ಲ. ಇದು ಬಹಳ ಮುಖ್ಯವಾದದ್ದು. ರಾಜ್ಕುಮಾರ್ ಡಬ್ಬಿಂಗ್ ವಿರೋಧಿ ಚಳವಳಕ್ಕೆ ಭಾಗವಹಿಸಿದ್ರು, ಗೋಕಾಕ್ ಚಳವಳಕ್ಕೆ ಭಾಗವಹಿಸಿದ್ರು. ಈ ಎಲ್ಲ ಕಾರಣಕ್ಕಾಗಿ ಊಟಿಯಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ಆಯಿತು, ಅವ್ರ ಮೇಲೆ ಆಸಿಡ್ ಎರಚುವಂಥ ಕೆಲಸ ಆಯಿತು. ಇವೆಲ್ಲದಕ್ಕೂ ಅವರು ಯಾವುದಕ್ಕೂ ಬಗ್ಲಿಲ್ಲ. ಶಿವಣ್ಣ ಪ್ರತಿಭಟಿಸಿಲ್ಲ ಅನ್ನೋದೇ ನಮಗೆ ಮುಖ್ಯ ಆಗ್ತದೆ ಹೊರತು ಇಡೀ ಚಿತ್ರರಂಗ ಪ್ರತಿಭಟಿಸಿಲ್ಲ ಅಂತ ಯಾಕೆ ನಾವು ಮಾತಾಡ್ತಾ ಇಲ್ಲ? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಟ ಕಮಲ್ ಹಾಸನ್ ಅವರ ಉದ್ದಟತನದ ಹೇಳಿಕೆ ಕ್ಷಣದಿಂದ ಕ್ಷಣಕ್ಕೆ, ದಿನದಿಂದ ದಿನಕ್ಕೆ ಅದು ಮಿತಿಯನ್ನು ಮೀರ್ತಾ ಇದೆ. ಆಮೇಲೆ ಈ ಒಟ್ಟು ವಿವಾದ ತನ್ನ ಇಡೀಯದಾದಂಥ ಒಂದು ಸಭ್ಯತೆಯ ಕ್ಷೇತ್ರವನ್ನು ಕೂಡ ಅದು ಮೀರ್ತಾ ಇದೆ. ಪ್ರತಿಭಟಿಸುವ ಒಂದು ಧಾವಂತದಲ್ಲಿ ಬಳಸಬಾರದ ಭಾಷೆಯನ್ನು ಕೂಡ ಬಳಸಲಾಗ್ತಾ ಇದೆ ಮತ್ತು ಹಿಡಿಯಬಾರದ ದಾರಿಯನ್ನು ಕೂಡ ಹಿಡಿಯಲಾಗ್ತಾ ಇದೆ. ಕನ್ನಡದ ಮೇಲೆ ಒಂದು ರೀತಿಯಲ್ಲಿ ಇದು ವ್ಯವಸ್ಥಿತವಾದಂಥ ಒಂದು ಪಿತೂರಿ ಮತ್ತು ದಾಳಿ ಅಂತಲೇ ಇದನ್ನ ರಾಜಕೀಯವಾಗಿ ಕೂಡ ಅರ್ಥೈಸಬೇಕಾದಂಥ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ತಮಿಳಿಗರ ದರ್ಪ, ದುರಹಂಕಾರ ಮತ್ತು ತಾವೇ ಮೊದಲಿಗರು ಅನ್ನುವಂಥ ಈ ಅಹಂಕಾರ, ಅದಕ್ಕೆ ಒಂದು ಚರಿತ್ರೆಯೂ ಇದೆ. ಅರವತ್ತರ ದಶಕದಲ್ಲಿ ರಾಜಾಜಿಯವರು ಕೂಡ ಇಂಥ ಮಾತನ್ನು ಆಡಿದ್ರು. ಮಹಾಪಂಡಿತ, ಬುದ್ಧಿವಂತ, ಸಂಶೋಧಕ ಎಲ್ಲವೂ ಆಗಿದ್ದಂಥ ರಾಜಾಜಿಯವರು ಕೊನೆಗೂ ತನ್ನ ತಪ್ಪಿನ ಅರಿವಾಯಿತು. ಮತ್ತೆ ತನ್ನ ತಪ್ಪನ್ನ ಸಮರ್ಥಿಸಿಕೊಳ್ಳುವಂಥ ಯಾವುದೇ ಪ್ರಯತ್ನವನ್ನ ಮಾಡುವ ದಿಕ್ಕಿನಲ್ಲಿ ಅವರು ಯಶಸ್ಸನ್ನ ಕಾಣದೇ ಇದ್ದುದರಿಂದ ಅವರು ನಿಧಾನವಾಗಿ ಆದರೂ ಕ್ಷಮೆ ಕೇಳಿದರು. ಪ್ರಾಯಶಃ ಕಮಲ್ ಆ ದಾರಿಯಲ್ಲಿ ನಡೆಯಬಹುದೇನೋ ಅನ್ನುವಂಥ ಒಂದು ನಿರೀಕ್ಷೆ ನಮ್ಮದಾಗಿತ್ತು. ಆದರೆ ಅವರ ಉದ್ದಟತನ, ಮೊಂಡುತನ, ಯಾಕೆಂದರೆ ಅಜ್ಞಾನ ಅನ್ನೋದು ಕೊನೆಗೂ ಅದನ್ನು ಸಮರ್ಥಿಸಿಕೊಳ್ಳುವಂಥ ಒಂದು ನೆಲೆಗೆ ತಲುಪಿದಾಗ ಅದು ಉದ್ದಟತನ ಅಂತಲೇ ಕರಿಬೇಕಾಗತ್ತೆ, ಅದು ಸೌಜನ್ಯ ಅಂತ ಕರೀಲಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ರಮ್ಯಾ ಅಂತೂ ಕಮಲ್ ಹಾಸನ್ ಅವರ ಸಮರ್ಥಿಸುವ ಭರದಲ್ಲಿ ತನ್ನ ತಲೆಯಲ್ಲಿ ಕೊಳಕು ಬಟಾಟೆಯೂ ಇಲ್ಲ ಅನ್ನೋದನ್ನು ಶ್ರುತಪಡಿಸಿದ್ದಾರೆ. ಅವರೊಂದು ಭಾಷೆಯ ವಂಶ ವಂಶವೃಕ್ಷವನ್ನು ಅದು ಎಲ್ಲಿಂದ ತಂದ್ರೋ, ಯಾರು ಕೊಟ್ಟರೋ, ಏನು ಕಥೆಯೋ ಯಾರಿಗೂ ಗೊತ್ತಿಲ್ಲ. ಆದರೆ ಅವರದೇ ಆದಂಥ ಒಂದು ಶೈಲಿಯಲ್ಲಿ ಅದನ್ನು ಪ್ರಕಟಿಸುವ ಮೂಲಕ ತನಗೆ ಯಾವುದೇ ಒಂದು ಕನಿಷ್ಠ ಮಟ್ಟದ ಭಾಷಾ ಜ್ಞಾನವು, ಅದರ ತಳಿ ಸಂಶೋಧನಾ ಜ್ಞಾನವು ಅಥವಾ ಅದರ ವೈಜ್ಞಾನಿಕವಾದ ಹಿನ್ನೆಲೆಯು ಯಾವುದೂ ಕೂಡ, ಚಾರಿತ್ರಿಕವಾದದ್ದು ಇತ್ಯಾದಿ ಇತ್ಯಾದಿ ಯಾವುದೂ ಕೂಡ ತನ್ನ ಗಮನಕ್ಕೆ ಇಲ್ಲ. ಮತ್ತು ತಾನು ರಾಜಕೀಯಕ್ಕೆ ಎಷ್ಟು ಎಳಸು ಎಳಸಾಗಿ ಬಂದಿದ್ದೇನೋ ಅಷ್ಟೇ ಎಳಸು ಎಳಸಾಗಿ ಇವತ್ತಿಗೂ ವಯಸ್ಸು ಮೀರ್ತಾ ಇದೆಯೇ ಹೊರತು ಜ್ಞಾನ ಎಲ್ಲಿಯೂ ಒಂದು ಪ್ರಾಪ್ತಿಯಾದ ಹಾಗೆ ಕಾಣ್ತಾ ಇಲ್ಲ. ಈ ಎಲ್ಲ ಹಿನ್ನೆಲೆಯನ್ನು ಗಮನಿಸಿದಾಗ ಒಂದು ಎರಡು ಮೂರು ದೃಷ್ಟಿಕೋನದಲ್ಲಿ ಈ ಒಂದು ವಿವಾದವನ್ನು ನಾವು ಚರ್ಚೆಗೆ ಒಡ್ಡಬೇಕು ಅಂತ ಅನಿಸ್ತದೆ ನನಗೆ. ಮುಖ್ಯವಾಗಿ kamal haasan ಅವರದು ಅತ್ಯಂತ ಉದ್ದಟತನದ ಪರಮಾವಧಿ. ಇದನ್ನು ಸಮಗ್ರವಾಗಿ ಕನ್ನಡಿಗರು ಪ್ರಶ್ನಿಸಬೇಕು ಮತ್ತು ಪ್ರತಿಭಟಿಸಬೇಕು. ಕರವೇ ಅವರು ಒಂದು ಹೆಜ್ಜೆ ಮುಂದೋಗಿ ಥಗ್ ಲೈಫ್ ಸಿನಿಮಾ ಏನಾದರೂ ಬಿಡುಗಡೆ ಮಾಡಿದರೆ ನಾವು ಕ ಚಿತ್ರಮಂದಿರಕ್ಕೆ ಬೆಂಕಿ ಹಾಕ್ತೇವೆ ಅಂತ ಹೇಳಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಕಾನೂನಾತ್ಮಕವಾಗಿ ತೀರಾ ಅತಿಯಾದಂಥ ಮತ್ತು ಬಹಳ ಪ್ರಬಲವಾದಂಥ ಅಸ್ತ್ರ ಅಂತ ನನಗನಿಸ್ತದೆ. ಆದರೆ ಕೊನೆಗೂ ಈ ಕನ್ನಡ ಸೋಕಾಲ್ಡ್ ನಟರು, ಕನ್ನಡದ ಕಲಾವಿದರು ಮತ್ತು ಕನ್ನಡದ ಒಂದು ಪ್ರತಿಷ್ಠೆಯ ನಿರ್ಣಯ ನಿರ್ಣಯವನ್ನು ಅತ್ಯಂತ ಆತ್ಯಂತಿಕವಾಗಿ ತೆಗೆದುಕೋಬೇಕಾದಂಥ ಸಂದರ್ಭಗಳಲ್ಲೆಲ್ಲ ತನ್ನ ಒಂದು ಅಶಕ್ತತೆಯನ್ನು, ತನ್ನ ವ್ಯಾವಹಾರಿಕತೆಯನ್ನು ಮತ್ತು ಆ ಚೇಂಬರ್ನಲ್ಲಿ ಇರುವ ವ್ಯಕ್ತಿಗಳು ತಮ್ಮ ಏನು ಅವರೇ ಕೆಲವರು ಡಿಸ್ಟ್ರಿಬ್ಯೂಟರ್ ಆಗಿರ್ತಾರೆ, ತಗ್ ಲೈಫಿನ ಡಿಸ್ಟ್ರಿಬ್ಯೂಷನನ್ನು ಕೆಲವು ತೆಗೆದುಕೊಂಡವರು ಅಲ್ಲಿದ್ದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಅವರು ಇಂಥ ವಿವಾದಾತ್ಮಕವಾದಂಥ ಸಂದರ್ಭಗಳಲ್ಲೆಲ್ಲ ಅವರು ನುಣುಚಿಕೊಳ್ತಾರೆ ಹೊರತು ನಿರ್ಣಾಯಕವಾಗಿ ಯಾವುದೇ ಸ್ಟೆಪ್ಪನ್ನು ತೆಗೆದುಕೊಂಡಿಲ್ಲ. ಈ ಸಾರಿಯೂ ಅದೇ ಕೆಲಸವನ್ನು ಅವರು ಮುಂದುವರಿಸುವಾಗೆ ಕಾಣುತ್ತೆ. ಹಾಗಾಗಿ ಇಲ್ಲಿ ಕೊನೆಗೂ ಅಳದೂರಿಗೆ ಯಾರು ನಾಯಕ, ಯಾಕೆಂದರೆ ಈಗ ಯಾರೂ ಸಿನಿಮಾದಲ್ಲಿ ನಾಯಕತ್ವದ ಪ್ರಶ್ನೆಯೇ ಇಲ್ಲಿ ಗೌಣವಾಗೋಗಿದೆ. ಇನ್ನು ಶಿವಣ್ಣನ ಮೇಲೆ ತೀರಾ ತೀರಾ ಅಮಾನುಷವಾಗಿ ದಾಳಿ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂತಂದ್ರೆ ಶಿವಣ್ಣ ಒಂದು ಮಾತ್ರ ಸತ್ಯ, ಆ ಸಭೆಯಲ್ಲಿ ಅವರು ಯಾವುದೇ ಪ್ರತಿಕ್ರಿಯಿಸಿಲ್ಲ ಅನ್ನೋದ್ರ ಬಗ್ಗೆ ಯಾರೂ ಮಾತಾಡುವಾಗಿಲ್ಲ. ಯಾಕೆಂದ್ರೆ ಅದು ಸಭಾ ಮರ್ಯಾದೆ ಮತ್ತು ಅವರು ತಮಿಳುನಾಡಲ್ಲಿದ್ದದ್ದು. ಆ ಸಭೆಯ ಎದುರು ನಿಂತು ಅಥವಾ ಕೂತಾಗ kamal haasanನಲ್ಲ, ಅವರ ಆಚೆಯವರು ಯಾರಾದರೂ ಹೇಳಿದರು ಅಲ್ಲಿ ಯಾವುದೇ ಒಬ್ಬ ಕಲಾವಿದ, ಯಾವುದೇ ಒಬ್ಬ ರಾಜಕಾರಣಿಯೋ ಇನ್ನೊಬ್ಬ ಯಾರೇ ಇದ್ದರೂ ಕೂಡ ಅಲ್ಲಿ ಏಕದಂ ಪ್ರತಿಭಟಿಸಬೇಕಾಗಿತ್ತು ಅನ್ನೋದು ಅದು ಸರಿಯಾದ ಕ್ರಮ ಅಲ್ಲ. ಆದರೆ ಹೊರಗೆ ಬಂದು ಅವರು ಪತ್ರಕರ್ತರೊಟ್ಟಿಗೆ ಈ ಮಾತನ್ನು ಆಡ್ಬೋದಿತ್ತು ಒಂದು. ಎರಡನೇದು, ಮಾರನೇ ದಿನ ಅವರು ಒಂದು ಫಂಕ್ಷನಲ್ಲಿ ಏನು ಮಾತಾಡಿದ್ರು ಅದು ಕೂಡ ಕನ್ನಡಿಗರನ್ನ ಬಹಳ ಕೆರಳಿಸಿದೆ. ಯಾಕೆಂತಂದ್ರೆ ಅವರು ವಿಷಯದ ಆಚೆ ಹೋಗಿ ಮಾತಾಡಿದರು. ಅವರು ಒಂದೇ ಒಂದು ಮಾತಾಡ್ಬೋದಿತ್ತು, kamal haasan ಅವರ ನಾನು ಅನನ್ಯ ಅಭಿಮಾನಿ, ನಾನು ಅವರ ಕಲಾವಿದನಾಗಿ ಅವರನ್ನು ಗೌರವಿಸ್ತೇನೆ, ಆರಾಧಿಸ್ತೇನೆ. ಆದರೆ ಕನ್ನಡದ ನೆಲ, ಜಲ, ಭಾಷೆ, ಭಾವನೆಯ ಪ್ರಶ್ನೆ ಅಂತ ಬಂದಾಗ ಅವರು ಇವತ್ತೇನು ಆಡಿದ್ದಾರೆ ಅದು ತಪ್ಪು. ಅದನ್ನು ಅವರು ತಿಳಿದವರು. ಆದ್ದರಿಂದ ಅವರು ಇವತ್ತಲ್ಲ ನಾಳೆ ಅದನ್ನು ಸುಧಾರಿಸ್ಕೊಳ್ತಾರೆ. ಕನ್ನಡಿಗರಿಗೆ ಅವಮಾನ ಮಾಡುವ ಯಾವುದೇ ಸ್ಟೆಪ್ಪನ್ನು, ಹೆಜ್ಜೆಯನ್ನು, ಉದ್ದಟತನವನ್ನು ಅವರು ತೋರಲಾರರು ಅನ್ನುವಂಥ ಒಂದು ನಂಬಿಕೆ ನನಗಿದೆ ಅನ್ನುವಂಥ ಮಾತನ್ನು ಆಡಿದ್ದಿದ್ರೆ ಬಹುಶಃ ಶಿವಣ್ಣನ ಮೇಲೆ ಯಾರೂ ಈ ರೀತಿಯಾಗಿ ಕ್ರೂರವಾಗಿ ಎರಗ್ತಾ ಇರಲಿಲ್ಲ. ಆದರೆ ಇಷ್ಟಾಗಿಯೂ ಶಿವಣ್ಣನ ಬಗ್ಗೆ ನಾವು ತಿಳ್ಕೋಬೇಕಾದದ್ದೇನು ಅಂತಂದರೆ, ಒಂದು, ಶಿವಣ್ಣನಂಥ ಶಿವಣ್ಣ ಮಾತಾಡದೇ ಇದ್ರೂ ಕೂಡ ರಾಜ್ಕುಮಾರ್ ಅವರು ಈ ಕನ್ನಡ ನೆಲದ ಸಂಸ್ಕೃತಿಗೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದು ಇನ್ನೂ ನೂರು ವರ್ಷಗಳಿಗೂ ಸಾಕು. ರಾಜ್ಕುಮಾರ್ ಅಂತ ಒಂದು ಭಾವನಾತ್ಮಕವಾದಂಥ ನೆಲೆಯಲ್ಲಿ ಮತ್ತು ಭಾಷೆ, ಗಡಿ, ನೆಲ, ಜಲ ಅಂತ ಬಂದಾಗ ಅವರು ಯಾವತ್ತೂ ಯಾರಿಗೂ ಸೊಪ್ಪಾಕಿಲ್ಲ ಅಂತ ನಿಮಗೆ ಅವರೇ ಆಡಿದಂಥ ಒಂದು ಎರಡು ಮಾತನ್ನು ಕೇಳಿಸ್ತೇನೆ. ಕನ್ನಡದ ಭಾಷೆಯ ಬಗ್ಗೆ ಅವರಿಗೆ ಎಂಥ ಆತಂಕ ಇತ್ತು, ಕನ್ನಡದ ಭಾಷೆಯ ಮೇಲೆ ಹೊರಭಾಷೆಗಳು ಎಷ್ಟು ದಾಳಿ ಮಾಡ್ತಾ ಇದೆ, ಆ ದಾಳಿ ಮಾಡಿದ ಕಾರಣಕ್ಕಾಗಿ ಹೊರಭಾಷೆಗಳನ್ನು ನಾವು ತುಷ್ಟೀಕರಣ ಅಥವಾ ತುಚ್ಛೀಕರಣ ಎರಡನ್ನೂ ಮಾಡೋದಲ್ಲ. ಆದರೆ ನಮ್ಮ ಭಾಷೆಯ ಒಂದು ಅಸ್ತಿತ್ವದ ಪ್ರಶ್ನೆ ಅಂತ ಬಂದಾಗ ನಾವು ಅಲ್ಲಿ ನಿ ಖಂಡಿತವಾಗಿಯೂ ನಿರಕ್ಕಾಗಿ ನಿಲ್ಲತಕ್ಕದ್ದು. ಎಂಥ ಅದ್ಭುತವಾದಂಥ ಆಶಯ ಅಂತ ಅಂದರೆ ಸಮಷ್ಟಿ ಪ್ರಜ್ಞೆಯೂ ಇದೆ, ಸ್ವಪ್ರಜ್ಞೆಯೂ ಇದೆ. ಪರಭಾಷೆಯ ಬಗ್ಗೆ ನಾವೆಲ್ಲರೂ ಸಹೋದರ ಭಾವದಿಂದ ಇರಬೇಕು ಅನ್ನುವಂಥ ಸಹೋದರತ್ವದ ಭಾವವೂ ಇದೆ. ಅದರ ಜೊತೆಗೆ ಕನ್ನಡ ಅಂತ ಬಂದಾಗ ಅದು ನಮ್ಮದೇ, ನಮ್ಮ ಅಸ್ತಿತ್ವ, ನಮ್ಮ ಭಾವನೆ, ನಮ್ಮ ಒಂದು ಭಾಷಾ ಪ್ರಶ್ನೆ ಅಂತ ಬಂದಾಗ ನಾವು ಯಾವುದೇ ರೀತಿಯ ಒಂದು ಸಂಧಾನದ ಕಾಂಪ್ರಮೈಸಿನ ಪ್ರಶ್ನೆಯೇ ಇಲ್ಲ ಅನ್ನೋದನ್ನು ರಾಜ್ಕುಮಾರ್ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ.
ಎಲ್ಲ ಭಾಷೆಗಳಿಗೂ ತವರು ಮನೆ ಇದು. ಎಲ್ಲ ಭಾಷೆಗಳಿಗೂ ತವರು ಮನೆ ಆಗಿರೋದ್ರ ಜೊತೆಲಿ ನಮ್ಮ ಸ್ವಂತಿಕೆ, ನಮ್ಮ ಸ್ವಂತ ಭಾಷೆ ಅನ್ನೋದನ್ನ ನಾವೇನಾದ್ರು ಕೈ ಬಿಟ್ಬಿಡ್ತಾ ಇದ್ದೀವೋ ಅಂತ ಅನ್ನೋ ಭಯನೂ ಕೂಡ ಒಂದೊಂದ್ಸಲ ಆಗುತ್ತೆ. ಅಂದ್ರೆ ಆ ಭಾಷೆಗಳಿಂದ ನಮಗೆ ತೊಂದರೆ ಅಂತ ಅನ್ನುವಂಥದ್ದಲ್ಲ, ಹಿಂದಿಲಿಂದ ಹಾಗೆ ಬೆಳೆದು ಬಂದಿರೋದು ಇದು. ಅದಕ್ಕೇನು ಬೇರೆ ಮಾರ್ಗ ಇಲ್ಲ. ಮಾರ್ಗ ಇಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋದಕ್ಕೂ ಆಗಲ್ಲ. ಪ್ರಯತ್ನ ಅಂತೂ ನಾವು ಪಡಲೇಬೇಕಾಗುತ್ತೆ. ಸ್ವಲ್ಪ ಸುಧಾರಿಸ್ಕೋಬೇಕು ನಾವು.
ನನಗೆಲ್ಲೋ ಒಂದು ಕಡೆ ಶಿವಣ್ಣನ ಮೇಲೆ ನಾಯಿ ಅಥವಾ ಇನ್ನೊಂದು ಹುಲಿ ಹೊಟ್ಟೆಯಲ್ಲಿ ನರಿ, ಆಮೇಲೆ ಇತ್ಯಾದಿ ಇತ್ಯಾದಿ ನಮ್ಮ ಯೂಟ್ಯೂಬರ್ಗಳೆಲ್ಲ ಯುವಕರು, ಅವರಿಗೆ ಇತಿಹಾಸ ಜ್ಞಾನವೂ ಇಲ್ಲ, ಸಂಯಮವೂ ಇಲ್ಲ, ಮತ್ತೆ ಒಂದು ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡು ಪ್ರತಿಭಟಿಸುವಂಥ ಧಾಟಿಯಲ್ಲಿ ಯಾವ ಶಬ್ದವನ್ನು ಬಳಸಬೇಕು, ಯಾವ ಭಾವನೆಯಲ್ಲಿ ಮಾತಾಡಬೇಕು, ಅದರ ಪರಿಣಾಮ ಏನಾಗತ್ತೆ ಅನ್ನುವಂಥ ವಿವೇಚನಾಶೀಲತೆ ಅವರಿಗೆ ವಯಸ್ಸಿಗೆ ಸಂಬಂಧಪಟ್ಟು ಅವರ ಅನುಭವಕ್ಕೆ ಸಂಬಂಧಪಟ್ಟು ಅದು ಸೀಮಿತವಾದದ್ದು ನಿರೀಕ್ಷೆ ಮಾಡೋದು. ಆದರೂ ಕೂಡ ಮಾಧ್ಯಮದಲ್ಲಿದ್ದಾಗ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗತ್ತೆ. ವಯಸ್ಸನ್ನು ಮೀರಿ ನಮ್ಮ ಒಂದು ತಾಳ್ಮೆಯನ್ನು, ನಮ್ಮ ಪ್ರೌಢಿಮೆಯನ್ನು ಪ್ರದರ್ಶನ ಮಾಡಬೇಕಾಗತ್ತೆ. ಶಿವಣ್ಣನಂಥವನ ಪ್ರಶ್ನೆ ಬಂದಾಗ ಸಾವಿನ ದವಡೆಯಲ್ಲಿ ನಿಂತಂಥ ಶಿವಣ್ಣ, ಕ್ಯಾನ್ಸರನ್ನು ಗೆದ್ದು ಬಂದಂಥ ಶಿವಣ್ಣ. ಆದರೆ ಅವರ ಇವತ್ತಿನ ಪರಿಸ್ಥಿತಿಯನ್ನು ಆಪರೇಷನ್ ಆದ ನಂತರದ ದಿನಗಳಲ್ಲಿ ನೀವು ತುಂಬ ಹತ್ತಿರದಿಂದ ಅವರನ್ನು ಗಮನಿಸಿದರೆ ಶಾರೀರಿಕವಾಗಿ, ಮಾನಸಿಕವಾಗಿ, ನೆನಪಿನ ಶಕ್ತಿ ಇತ್ಯಾದಿಗಳಿಂದ ಅವರು ತುಂಬ ವಿಚಲಿತರಾಗ್ತಾ ಇದ್ದಾರೆ ಅಂತ ನಾವು ಖಂಡಿತವಾಗಿಯೂ ಗಮನಿಸಬೇಕಾಗಿದೆ. ಒಂದು, ಅವರು ತಾರ್ಕಿಕವಾದಂಥ ಯಾವುದೋ ಒಂದು ಸೂಕ್ಷ್ಮತೆಯನ್ನು ಸ್ವಲ್ಪ ಮಿಸ್ ಹೊಡಿತಾ ಇದೆ ಅವ್ರು ಮಾತಾಡುವಾಗ, ಎಲ್ಲೋ ಒಂದು ಕಡೆ ನೆನಪಿನ ಶಕ್ತಿ ಕೈ ಕೊಡ್ತಾ ಇದೆ. ಮತ್ತು ಆ ಒಂದು ಆ ಧೈರ್ಯ, ಸ್ಥೈರ್ಯ ಅವರು ವ್ಯಕ್ತಪಡಿಸುವಂಥ ಮೊದಲಿನ ಶಿವಣ್ಣನ ಗಡಸು, ಆ ಗಾಂಭೀರ್ಯ, ಆ ಶಕ್ತಿ, ಆ ಚಲನಶೀಲತೆ ಎಲ್ಲೋ ಒಂದು ಕಡೆ ಕಳ್ಕೊಂಡಿದ್ದಾರೆ ಅಂತ ಅನಿಸ್ತದೆ. ಶಾರೀರಿಕವಾಗಿ ತುಂಬ ಅವರು ಇಳಿಕೆಯ ಹಂತದಲ್ಲಿ ಸಾಗ್ತಾ ಇದ್ದಾರೆ. ಈ ಎಲ್ಲ ದೃಷ್ಟಿಯಲ್ಲಿ ನೋಡಿದಾಗ ಶಿವಣ್ಣನಂಥವರಿಗೆ ನಾವು ಮಾನವೀಯ ಒಂದು ನೆಲೆಗಟ್ಟಿನಲ್ಲಿ ಪ್ರತಿಸ್ಪಂದಿಸುವ ಮತ್ತು ಪ್ರತಿಕ್ರಿಯಿಸುವಂಥ ಒಂದು ದಾರಿಯನ್ನು ಕಂಡುಕೋಬೇಕು. ಶಿವಣ್ಣ, ನಿಮ್ಮಲ್ಲೇ ಪ್ರೀತಿ ಇದೆ, ಶಿವಣ್ಣ ನಿಮ್ಮಲ್ಲೇ ಗೌರವ ಇದೆ, ಶಿವಣ್ಣ ನಿಮ್ಮ ಇವತ್ತಿನ ಒಂದು ಅನಾರೋಗ್ಯದ ಒಂದು ವಿಚಾರದಲ್ಲಿ ಕೂಡ ನಾವೆಲ್ಲರೂ ನಿಮ್ಮೊಟ್ಟಿಗಿದ್ದೇವೆ. ಆದರೆ ನೀವು ದೊಡ್ಡ ಮನೆಯಿಂದ ಬಂದವರು, ಒಂದು ಮಾದರಿಯನ್ನು ಹಾಕಿಕೊಟ್ಟಂಥ ರಾಜ್ಕುಮಾರ್ ಅವರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವರು. ರಾಜ್ಕುಮಾರ್ ಈ ನಾಡಿನ ಅಷ್ಟೇ ಅಲ್ಲ, ಈ ಶತಮಾನದ ಒಂದು ಮಾದರಿ ಪುರುಷ. ಅವರು ಕೇವಲ ಒಬ್ಬ ಕಲಾವಿದರಾಗಿರಲಿಲ್ಲ, ಅವರು ಕನ್ನಡದ ಶಕ್ತಿಯಾಗಿದ್ದರು, ಕನ್ನಡದ ಒಂದು ಕಾವಲು ಭಟರಾಗಿದ್ದರು. ಆದ್ದರಿಂದ ನೀವು ಅಲ್ಲಿಂದ ಒಂದು ಬಂದಿರೋದ್ರಿಂದ, ಅವರ ಮಗನಾಗಿರೋದ್ರಿಂದ ಈ ನಾಡು ನಿಮ್ಮಿಂದ ಬಹಳ ನಿರೀಕ್ಷೆ ಮಾಡ್ತದೆ. ಹಾಗಾಗಿ ನೀವು ಒಂದು ಈ ನಾಡು, ನುಡಿ, ಭಾಷೆ, ಗಡಿ ಅಂತ ಬಂದಾಗ ನೀವು ಅದು ಅತ್ಯಂತ ನಿರ್ಣಾಯಕವಾಗಿ ನಿಮ್ಮ ಮಾತು ಸಲ್ತದೆ. ನೀವು ಕಮಲ್ ಹಾಸನ್ ಅವರು ಪ್ರದರ್ಶಿಸಿದ ಈ ಉದ್ದಟತನದ ಬಗ್ಗೆ, ಈ ನಾಡಿನ ಹೃದಯಕ್ಕೆ ಚೂರಿ ಹಾಕಿದಂಥ ಅವರ ಆ ಒಂದು ಹಿಂಸಾತ್ಮಕವಾದಂಥ ಮತ್ತು ಸುಳ್ಳು ಹೇಳಿದ್ದನ್ನೂ ಕೂಡ ಸಮರ್ಥಿಸುವ ಉದ್ದಟತನದ ಬಗ್ಗೆ ನೀವು ನಿರ್ಣಾಯಕವಾಗಿ ಮಾತಾಡಬೇಕು ಅನ್ನೋದನ್ನು ನಾವು ಅಪೇಕ್ಷಿಸ್ತೇವೆ ಅಂತ ಹೇಳ್ಬೋದೇ ಹೊರತು ಅವರಿಗೆ ನಾಯಿ, ನರಿ, ಹಾಗೆ ಹೀಗೆ, ಅವರು ನೀವು ನಾಡು ಬಿಟ್ಟು ಹೋಗಿ ತಮಿಳುನಾಡಲ್ಲೇ ಹೋಗಿ ಜೀವಿಸಿ, ಅವ್ರಿಗೆ ಏನೇನೋ ಅವಾಚ್ಯ ಶಬ್ದಗಳಲ್ಲೆಲ್ಲ ಕಿರಿಯರಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಏಕಪ್ರಕಾರದಲ್ಲಿ ಪ್ರಹಾರ ಮಾಡ್ತಾ ಇದ್ದಾರೆ. ಇದು ನನಗೆ ಎಲ್ಲೋ ಒಂದು ಕಡೆ ಹಿಂಸಾತ್ಮಕವಾದದ್ದು, ಅಮಾನುಷವಾದದ್ದು, ಮಾನವೀಯತೆಯ ಗಡಿಯನ್ನು ನಾವು ಮೀರಿದ್ದೇವೆ ಅಂತ ನನಗೆ ಅನ್ನಿಸ್ತಾ ಇದೆ. ತಪ್ಪಿದ್ರೆ ಕ್ಷಮಿಸಿ. ಯಾಕೆಂದರೆ ಶಿವಣ್ಣನಂಥವನೇ ಅಲ್ಲ, ಯಾರೇ ಆದರೂ ಕೂಡ ಒಂದು ಸಾವಿಗೆ ಮುಖ ಮಾಡಿ ತನ್ನ ಬದುಕಿನ ಒಂದು ಹಂತದಲ್ಲಿ ನಿಂತಾಗ ನಾವು ಅವರಿಂದಾದ ತಪ್ಪುಗಳನ್ನು ಕೂಡ ತಪ್ಪು ಅಂತ ಹೇಳುವಾಗ ಅದಕ್ಕೊಂದು ಮಾರ್ಗ ಬೇರೆ ಇದೆ, ಅದಕ್ಕೊಂದು ದಾರಿ ಬೇರೆ ಇದೆ, ಅದಕ್ಕೊಂದು ಸೌಜನ್ಯ ಇದೆ, ಅದಕ್ಕೊಂದು ಮಾನವೀಯತೆಯ ಒಂದು ನೆಲೆ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕಿಂತ ಮುಖ್ಯವಾಗಿ ಕನ್ನಡದ ಇಡೀಯದಾದಂಥ ಸಮಗ್ರ ಚಿತ್ರಕಲಾವಿದರು ಅಂತ ನಾವು ಯಾರನ್ನೆಲ್ಲ ಭಾವಿಸ್ತೇವೋ ಅವ್ರು ಯಾರೂ ನಿರ್ಣಾಯಕವಾಗಿ ಸ್ಪಂದಿಸಿಲ್ಲ. ಇದು ಬಹಳ ಮುಖ್ಯವಾದದ್ದು. ಕನ್ನಡದ ನಿಂದ ನೀವು ಬದುಕ್ತಾ ಇದ್ದೀರಿ, ಕನ್ನಡದ ಭಾಷೆಯಿಂದ ಬದುಕ್ತಾ ಇದ್ದೀರಿ, ಕನ್ನಡದ ಭಾಷಾ ಚಿತ್ರದಿಂದ ಬದುಕ್ತಾ ಇದ್ದೀರಿ. ಇವತ್ತು ನಿಮಗೆ ಪುಟ್ಗೋಸಿ ಒಂದು ಪ್ಯಾನ್ ಇಂಡಿಯಾ ಅಂತ ಸಿಕ್ಕಿರ್ಬೋದು. ನೀವೆಲ್ಲ ಯಾಕೆ ಮಾತಾಡ್ತಾ ಇಲ್ಲ ಅಂತಂದ್ರೆ, ಇವತ್ತು ನಿಮಗೆ ಕನ್ನಡ ಅಷ್ಟೇ ನಿಮ್ಮ ಆಳುವ ನೆಲೆಯಲ್ಲ, ಬದುಕುವ ನೆಲೆಯಲ್ಲ, ಸಂಪಾದಿಸುವ ನೆಲೆಯಲ್ಲ. ನೀವು ಇವತ್ತು ತಮಿಳಿಗೆ ಹೋಗ್ತಾ ಇದ್ದೀರಿ, ತೆಲುಗುಗೆ ಹೋಗ್ತಾ ಇದ್ದೀರಿ, ಮಲಯಾಳಂಗೆ ಹೋಗ್ತಾ ಇದ್ದೀರಿ, ಹಿಂದಿಗೆ ಹೋಗ್ತಾ ಇದ್ದೀರಿ. ಆದ್ರಿಂದ ನಿಮಗೆ ಇಲ್ಲಿ ಕನ್ನಡ ಅಂತ ಕೂತಾಗ ಅಲ್ಲಿ ಎನ್ನಡ ಅಂತ ಕೇಳ್ತಾರೆ ಅವರು. ಕನ್ನಡ ಅಂತ ಕೂತಾಗ ನಿಮ್ಮ ದುಡ್ಡು ಬರುವ ದಾರಿಗಳು ಬಂದಾಗ್ತವೆ. ಇವತ್ತೆಲ್ಲ ನೀವು ವ್ಯವಹಾರಕ್ಕಿಳಿದಿದ್ದೀರಿ. ನೀವು ಇವತ್ತು ವಿವೇಚನೆ ಮಾಡ್ತಾ ಇದ್ದದ್ದು ನಿಮ್ಮ ಆದಾಯ ಮತ್ತು ಅದರ ಏನು ಕೊಡುಕೊಳ್ಳುವಿಕೆಯ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀರಿ. ರಾಜ್ಕುಮಾರ್ ಅಂತವರಿಗೆ ಭಾರತೀಯ ಎಲ್ಲ ಭಾಷೆಗಳಲ್ಲೂ ಪ್ರಥಮ ದರ್ಜೆಯ ಅವಕಾಶ ಇತ್ತು, ಆಹ್ವಾನ ಇತ್ತು. ಅವರು ಕೊನೆಗೂ ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಕನ್ನಡ ಕಲಾವಿದರೆಲ್ಲ ಸೇರಿ ಒಂದು ನಾಟಕ ಕಂಪನಿ ಮಾಡಿಕೊಂಡು ಇಡೀ ಊರೂರು ಸುತ್ತಿ ಬದುಕಿನ ಉದರಂಭರಣ ಮಾಡಿಕೊಂಡ್ರೆ ಹೊರತು ತಮಿಳಿಗೆ ಹೋಗ್ಲಿಲ್ಲ, ತೆಲುಗು ಹೋಗ್ಲಿಲ್ಲ. ರಾಜ್ಕುಮಾರ್ ಅಂತವರಿಗೆ ಅಂಥ ಅದ್ಭುತವಾದ ಅವಕಾಶ ಇತ್ತು. ಬಹಳಷ್ಟು ಜನ ಹೋದರು, ರಾಜ್ಕುಮಾರ್ ಹೋಗ್ಲಿಲ್ಲ. ರಾಜ್ಕುಮಾರ್ ಡಬ್ಬಿಂಗ್ ವಿರೋಧಿ ಚಳವಳಕ್ಕೆ ಭಾಗವಹಿಸಿದ್ರು, ಗೋಕಾಕ್ ಚಳವಳಕ್ಕೆ ಭಾಗವಹಿಸಿದ್ರು. ಈ ಎಲ್ಲ ಕಾರಣಕ್ಕಾಗಿ ಊಟಿಯಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ಆಯಿತು, ಅವ್ರ ಮೇಲೆ ಆಸಿಡ್ ಎರಚುವಂಥ ಕೆಲಸ ಆಯಿತು. ಇವೆಲ್ಲದಕ್ಕೂ ಅವರು ಯಾವುದಕ್ಕೂ ಬಗ್ಲಿಲ್ಲ ಅಂತ ಒಂದು ಚರಿತ್ರೆ ಇದೆ. ಆದ್ರೆ ಇವತ್ತಿನವರು, ನಾನು ಇದೇ ನಮ್ಮ ರಮೇಶ್ ಅರವಿಂದ್ ಅವರನ್ನ ಕೇಳ್ತೇನೆ, ನೀವು ಜೀವನಕ್ಕೆ ಪಾಠ ಮಾಡ್ತೀರಿ, ಸಮಾಜಕ್ಕೆ ಪಾಠ ಮಾಡ್ತೀರಿ, ಎಲ್ಲದಕ್ಕೂ ನೀವು ಅತ್ತ ಆದರ್ಶ ಪುರುಷರಾಗಿ ಕಾಣಿಸ್ಕೊಳ್ತಿದ್ದೀರಿ. ಕಮಲ್ ಹಾಸನ್ ಅವರನ್ನ ಕನ್ನಡಕ್ಕೆ ತಂದ್ರಿ, ನಿರ್ದೇಶನ ಮಾಡಿದ್ರಿ, ಒಟ್ಟಕ್ಕೆ ಒಟ್ಟಿಗೆ ನಟಿಸಿದ್ರಿ, ಅದ್ಭುತ ಸಿನಿಮಾವನ್ನ ಕೊಟ್ರಿ. ಆದ್ರೆ ಇವತ್ತು ಯಾಕೆ ನಿರ್ಣಾಯಕವಾಗಿ ಮಾತಾಡ್ತಾ ಇಲ್ಲ ನೀವು? ಕಮಲ್ ಹಾಸನ್ ಅವರು ಮಾತಾಡಿದ್ದನ್ನ ಒಬ್ಬ ಸ್ನೇಹಿತನಾಗಿ, ಒಬ್ಬ ಅಂತರಂಗದ ವ್ಯಕ್ತಿಯಾಗಿ ನೀವು ಪ್ರಥಮ ಬಾರಿಗೆ ಬಟ್ ಪ್ರತಿಭಟಿಸಬೇಕು. ನಮಗೆ ಎಲ್ಲಿ ಪ್ರೀತಿಸುವ ಹಕ್ಕಿದೆಯೋ ಅಲ್ಲಿ ಅವರು ತಪ್ಪು ಮಾಡಿದಾಗ ಪ್ರಶ್ನಿಸುವ ಹಕ್ಕು ಕೂಡ ಇದೆ, ಇರತಕ್ಕದ್ದು. ಅವ್ರು ಹೇಳ್ತಾರೆ, ಹೇಳಿಕೆ ಒಂದು ವಿವಾದವೇ ಅಲ್ಲ, ಅದು ನನ್ನ ಜೀವನ ವಿಧಾನ. ಸುಳ್ಳು ಹೇಳಿದರೆ ನಾವು ಕ್ಷಮೆ ಕೇಳಬೇಕು, ಇದು ಸುಳ್ಳಲ್ಲ ಅಂತ.
Uh, if I am wrong, I will apologize. If I'm not, I won't. It's, it's my lifestyle. Please don't tamper with it. Thank you.
ಚಾರಿತ್ರಿಕವಾದಂಥ, ವೈಜ್ಞಾನಿಕವಾದಂಥ, ಸಂಶೋಧನಾತ್ಮಕವಾದಂಥ, ತಮಿಳುನಾಡಿನಲ್ಲೇ ಸಿಕ್ಕಿದಂಥ ಪುರಾತನ ಶಿಲಾಶಾಸ ಶಾಸನಗಳಲ್ಲಿ ಕನ್ನಡದ ಶಬ್ದ ಮತ್ತು ಕನ್ನಡದ ಒಂದು ಪ್ರಾತಿನಿಧಿಕವಾದಂಥ ಅಲ್ಲಿ ಎಲ್ಲವೂ ಸಂಶೋಧನೆಯಲ್ಲಿ ಸಿಕ್ಕಿದ್ದನ್ನು ತಮಿಳಿಗರೇ ದಾಖಲಿಸಿದ್ದನ್ನು ಕಳೆದ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ. ಇಂಥ ಚಾರಿತ್ರಿಕವಾದ ಎಲ್ಲ ಹಿನ್ನೆಲೆ ಇದೆ. ಇದು ಸಹೋದರತ್ವದ ಒಂದು ಒಂದು ಕುಟುಂಬದ ಭಾಷೆ.
ಒಂದು ಮೂರ್ನಾಲ್ಕು ಸಾವಿರ ವರ್ಷಗಳ ಹಿಂದೆ ಒಟ್ಟಾಗಿದ್ದಂಥ ದ್ರವಿಡ ಭಾಷೆಗಳು ಮುಖ್ಯವಾಗಿ ಇಪ್ಪತ್ತೈದು ನೂರ ಮೂವತ್ತಕ್ಕೂ ಹೆಚ್ಚು ಭಾಷಾ ವಿಧಿವಿಧಾನಗಳಿದೆ, ಕುಟುಂಬದ ಸದಸ್ಯರಿದ್ದಾರೆ. ಆ ಎಲ್ಲ ಸದಸ್ಯರಲ್ಲಿ ವಿಕಾಸದ ಹಂತವನ್ನು ಪಡ್ಕೊಂಡು ಬಂದಂಥದ್ದು ಈ ಒಂದು ಮೂರ್ನಾಲ್ಕು ಭಾಷೆಗಳು. ಅದರ ಕಾಲ ನಿರ್ಣಯ ಆಗಬೇಕಾಗಿಲ್ಲ, ಆದರೆ ಅದರ ಹುಟ್ಟು ನಿರ್ಣಯ ಆಗ ಆಗ್ತಾ ಇದೆ. ಈಗ ತಮಿಳಿನಿಂದ ಹುಟ್ಟಿದ್ದು ನೋ, ತಾಯಿ ಒಂದೇ, ಮಕ್ಕಳು ಬೇರೆ ಬೇರೆ, ಆ ಮಕ್ಕಳ ಹೊಟ್ಟೆಯಿಂದಲೇ ಇನ್ನೊಂದು ಭಾಷೆ ಹುಟ್ಟಿದೆ, ಇನ್ನೊಂದು ಮಗು ಹುಟ್ಟಿದೆ ಅಂತ ಹೆಂಗೆ ವಾದಿಸ್ತೀರಿ ನೀವು? ಅದನ್ನು ಕೂಡ ಸತ್ಯ ಅಂತ ಹೇಳ್ತಾರೆ ಇವರು. ಪ್ರತಿಭಟನಾಕಾರರು ಅಜೆಂಡಾ ಹೊಂದಿದ್ದಾರೆ ಅಂತ. ಏನು ಕರ್ಮದ ಅಜೆಂಡಾ? kamal haasan ಅಂತವರಿಂದ ಇಂಥ ದುಷ್ಟ ದುಷ್ಟತನ, ಕ್ಷುದ್ರತೆಯನ್ನು ಯಾರೂ ನಿರೀಕ್ಷೆ ಮಾಡಿಲ್ಲ. ಕನ್ನಡದ ಸಮಗ್ರವಾದಂಥ ಕಲಾವಿದರು ಇವತ್ತು, ಕಲಾವಿದರ ಸಂಘ ಇರ್ಬೋದು, ಕಲಾವಿದರು ಇರ್ಬೋದು, ಒಗ್ಗಟ್ಟಿನಿಂದ ಇವತ್ತು ಪ್ರದರ್ಶನ ಮಾಡಬೇಕು ಪ್ರತಿಭಟನೆಯನ್ನ. ಕೇವಲ ಕರವೇಯದು ಕೆಲಸ ಅಲ್ಲ, ಕೇವಲ ಕರ್ನಾ ಕನ್ನಡ ರಕ್ಷಣಾ ವೇದಿಕೆಯ ಕೆಲಸ ಅಲ್ಲ ಅದು. ನಾವೆಲ್ಲರೂ ಸೇರಿ ಪ್ರತಿಭಟಿಸಬೇಕು. ಎಲ್ಲಿದ್ದಾರೆ ಕನ್ನಡ ಕಲಾವಿದರು? ಮೇರು ಕಲಾವಿದರು ಅಂತ ಸೂಪರ್ ಸ್ಟಾರ್ಸ್ಗಳಂತ ಹೇಳ್ಕೊಂಡವರು ಯಾರು ಮಾತಾಡ್ತಾ ಇದ್ದಾರೆ? ಎಲ್ಲ ವಯೋವೃದ್ಧರು ಮಾತಾಡ್ತಾ ಇದ್ದಾರೆ, ಮಧ್ಯಮ ತರಗತಿಯವರು ಮಾತಾಡ್ತಾ ಇದ್ದಾರೆ. ಮುಖ್ಯವಾಗಿ ನಿರ್ಣಾಯಕವಾಗಿ ಸಲ್ಲಬೇಕಾದಂಥವರು ಈ ಪ್ರಕರಣದಲ್ಲಿ ಹೊರಗನೆ ನಿಂತಿದ್ದಾರೆ ಕನ್ನಡದ ಕಲಾವಿದರು. ಯಾಕೆ ಯಾಕೆ ಮಾತಾಡ್ತಾ ಇಲ್ಲ? ಏಕ ಪ್ರಕಾರವಾಗಿ ಶಿವಣ್ಣನ ಮೇಲೆ ಎರಗುತ್ತಾ ಇದ್ದಂಥ ಮಾಧ್ಯಮಗಳು ಕೂಡ ಈ ಪ್ರಶ್ನೆಯನ್ನು ಮುಖ್ಯವಾಗಿ ಇವತ್ತು ಎದುರಿಟ್ಟುಕೊಂಡು ಮಾತಾಡಬೇಕು. ಯಾವುದೇ ನಾಮಾಂಕಿತ ನಾಯಕರು ಮಾತಾಡ್ತಾ ಇಲ್ಲ. ಯಾರ್ಯಾರು ಹಳೆ ವಿಡಿಯೋಗಳೆಲ್ಲ ಹೊಸತಾಗಿ ಪ್ರದರ್ಶನಗೊಳ್ತಾ ಇದೆ, ಮಾಧ್ಯಮಗಳು ಮಾತಾಡ್ತಾ ಇದೆ, ಜನರು ಮಾತಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಇಷ್ಟಾಗಿಯೂ ಕೂಡ ಶಿವಣ್ಣ ಪ್ರತಿಭಟಿಸಿಲ್ಲ ಅನ್ನೋದೇ ನಮಗೆ ಮುಖ್ಯ ಆಗ್ತದೆ ಹೊರತು ಇಡೀ ಚಿತ್ರರಂಗ ಪ್ರತಿಭಟಿಸಿಲ್ಲ ಅಂತ ಯಾಕೆ ನಾವು ಮಾತಾಡ್ತಾ ಇಲ್ಲ? ಸೋ ಕಾಲ್ಡ್ ಹೀರೋಗಳು ಇವತ್ತು ಇದೇ ನೆಲದಲ್ಲಿ ತುತ್ತು ಅನ್ನಕ್ಕೆ ಗತಿ ಇಲ್ಲದೆ ಇದ್ದವರು, ಒಂದು ಬಿರಿಯಾನಿ ಖರೀದಿಸ್ಲಿಕ್ಕೆ ಗತಿ ಇಲ್ಲದೆ ಇದ್ದಂಥ ಸ್ಥಿತಿಯಲ್ಲಿದ್ದವರು ತಮ್ಮ ಪ್ರತಿಭೆ, ಶೌರ್ಯ, ಸಾಹಸ, ಗುರಿಮುಟ್ಟುವಿಕೆ ಎಲ್ಲದನ್ನ ಪ್ರದರ್ಶನದ ಮೂಲಕವೇ ಇವತ್ತು ಎತ್ತರಕ್ಕೆ ಬೆಳೆದಿದ್ದೇವೆ. ನಾವು ನೀವೇನೋ ಅವರು ದುಡ್ಡು ಕೊಟ್ಟು ಬೆಳೆಸಿದ್ದಲ್ಲ, ಆದರೆ ಟಿಕೆಟಿನ ದುಡ್ಡು ಕೊಟ್ಟು ಬೆಳೆಸಿದ್ದೇವೆ. ಅದರ ಉತ್ತರದಾಯಿತ್ವ ಇದೆ. ಅದಕ್ಕಾಗಿ ರಾಜ್ಕುಮಾರ್ ಹೇಳಿದ್ದು ಅಭಿಮಾನಿ ದೇವರುಗಳು ಅಂತ. ಅದು ದೇವರು ಕೊಟ್ಟ ಪ್ರಸಾದ. ನೀವತ್ತು ದೇವರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಭಾಷೆಗೆ ಅನ್ಯಾಯ ಅಂತಂದ್ರೆ ಕನ್ನಡದ ಅಭಿಮಾನಕ್ಕೆ ಅನ್ಯಾಯ, ಅದು ಕನ್ನಡದ ನೆಲಕ್ಕೆ ಅನ್ಯಾಯ, ಕನ್ನಡದ ಚರಿತ್ರೆಗೆ ಅನ್ಯಾಯ. ಇವತ್ತು kamal haasan ಯಾವುದೋ ಒಂದು ಪುಟ್ಗೋಸಿ ನಟ ಅಂತ ಹೇಳ್ಬಿಡ್ಬೋದು, ಆದ್ರೆ ಅವರೊಬ್ಬ ಶ್ರೇಷ್ಠ ಕಲಾವಿದ ಅನ್ನೋದ್ರ ಬಗ್ಗೆ ನಮಗೆ ಯಾವುದೇ ವಿವಾದ ಇಲ್ಲ. ಅವರ ಕಲಾಭಿವ್ಯಕ್ತಿಯ ಬಗ್ಗೆ ನಮಗೆ ಯಾವುದೇ ವಿವಾದ ಇಲ್ಲ. ಆದರೆ ನೀವು ಭಾಷೆ ಮತ್ತು ಭಾವನೆ ಅಂತ ಬಂದಾಗ, ಅದರ ಮೂಲ ಅಂತ ಬಂದಾಗ, ಅದರ ಹುಟ್ಟು ಅಂತ ಬಂದಾಗ ಅಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಬರಬೇಡಿ, ಅಲ್ಲಿ ಮೂಗು ತೋರಿಸ್ಲಿಕ್ಕೆ ಬರಬೇಡಿ. ಅಲ್ಲಿ kamal haasan ಅಲ್ಲ, ಅದು ಯಾವುದೇ ದೊಡ್ಡಪ್ಪನ ಮಗ ಆದರೂ ನಾವು ಪ್ರತಿಭಟಿಸತಕ್ಕದ್ದು, ನಾವು ಪ್ರತಿಭಟಿಸಬೇಕು.
ಇಂಥ ಚಾರಿತ್ರಿಕವಾದ ಸುಳ್ಳನ್ನು ಕೂಡ ಸತ್ಯ ಅಂತ ಮತ್ತು ಮತ್ತು ಅದನ್ನು ಪ್ರತಿ ಪ್ರತಿಭಟಿಸುವವರು ಎದುರು ಅಜೆಂಡಾ ಇಟ್ಕೊಂಡು ಪ್ರತಿಭಟಿಸ್ತೀರಿ ಅಂತ ಹೇಳುವಂಥ ಉದ್ದಟತನವನ್ನ ಕಮಲ್ ಹಾಸನ್ ಮಾಡ್ತಾರೆ ಅಂತ ಆದ್ರೆ ಇದು ಉದ್ದೇಶಪೂರ್ವಕ. ದಕ್ಷಿಣ ಭಾಗದ ಕಲಾವಿದರ ಸಂಘ ಅದನ್ನು ಸಮರ್ಥಿಸ್ತದೆ. ನಮ್ಮ ಕಲಾವಿದರ ಸಂಘ ಏನ್ ಮಾಡಿದೆ? ನಮ್ಮ ಕಲಾವಿದರು ಏನ್ ಮಾಡಿದ್ದಾರೆ? ನಮ್ಮ ಸಿನಿಮಾ ನಟರು ಏನ್ ಮಾಡಿದ್ದಾರೆ? ಯಾಕೆ ಮಾತನ್ನು ಹೇಳ್ತೇನೆ ಗೊತ್ತಾ? ನೀವು ಸೂಪರ್ ಸ್ಟಾರ್ಗಳು, ನೀವು ಜನರ ಮಧ್ಯೆ ಇರುವವರು, ಜನ ನಿಮ್ಮಿಂದ ಅದನ್ನು ನಿರೀಕ್ಷೆ ಮಾಡ್ತಾರೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ನೀವು ಮಾಡದೆ ಇನ್ಯಾರು ಮಾಡಬೇಕು? ಈ ಎಲ್ಲ ರೀತಿಯಲ್ಲೂ ಕೂಡ ನೋಡಿದ್ರೆ ಕನ್ನಡದ ಭಾಷೆ, ನೆಲ, ಜಲ ಅಂತ ಬಂದಾಗ ಲಾಗಾಯತರಿಂದಲೂ ರಾಜ್ಕುಮಾರ್ ಪರಂಪರೆ ಹಾಕ್ಕೊಟ್ಟಿದ್ದಾರೆ. ನಾವು ಕೇವಲ ಸಿನಿಮಾ ನಟರಲ್ಲ, ನಮಗೆ ಸಮಾಜ ಅಥವಾ ಸಂಸ್ಕೃತಿ, ಭಾಷೆ ಸಂಬಂಧವಿಲ್ಲದ್ದು. ನಾವಲ್ಲಿ ದುಡಿತೇವೆ, ಪಗಾರ ತಗೊಳ್ತೇವೆ, ಬದುಕ್ತೇವೆ, ಅಷ್ಟೇ ನಮ್ಮ ಬದುಕು ಅಂತ ಭಾವಿಸುವುದಲ್ಲ. ನಾವು ಈ ಭಾಷೆ ಮತ್ತು ನೆಲದ ಜೀವದ ಭಾವನೆಯ ನಾವು ಕೇಂದ್ರ ಬಿಂದುವಾಗಿ ನಿಲ್ಲಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಯೂ ಇದೆ, ಮತ್ತು ಆ ನಿಲ್ಲಬೇಕಾದಂಥ ಪ್ರಶ್ನೆಯೂ ಇದೆ ಅನ್ನೋದನ್ನು ಚರಿತ್ರೆಯ ಮಾಡಿ ಹೋದವರು ರಾಜ್ ರಾಜ್ಕುಮಾರ್ ಅವರು. ಹಾಗಾಗಿ ನನ್ನ ವಿನಂತಿ ಇಷ್ಟೇ, ಶಿವಣ್ಣನ ಮೇಲೆ ನಾವು ಹೇಸಿಗೆಯನ್ನು ಎರಚಿದಾಗೆ ಅವ್ರ ಮೇಲೆ ಶಬ್ದಗಳ ಮೂಲಕ ಅವರನ್ನು ಅವಮಾನಿಸುವುದನ್ನು ಬಿಟ್ಟು ಅವರನ್ನು ಸಾತ್ವಿಕವಾಗಿ ಪ್ರಶ್ನಿಸೋಣ, ಸಾತ್ವಿಕವಾಗಿ ನೀವು ಇದನ್ನು ಪ್ರತಿಭಟಿಸಬೇಕು ಅಂತ ಹೇಳೋಣ, ನೀವು ಇದಕ್ಕೆ ನಿರ್ಣಾಯಕವಾಗಿ ನಿಲ್ಲಬೇಕು ಅಂತ ಹೇಳಬೇಕೆ ಹೊರತು ಅವ್ರ ಮೇಲೆ ವಾಚಾಮ ಗೋಚರವಾಗಿ ಬೈಯುವ, ಆ ಶಬ್ದಗಳನ್ನು ಬಳಸುವ, ಅದಕ್ಕೆ ನಾಯಿ ಗೀಯಿ ಹೇಸಿಗೆ ಹಾಗೆ ಹೀಗೆ ನೋ, ಇದು ಇದು ಅಪಚಾರ, ಇದು ಇದು ತುಂಬ ಅಮಾನವೀಯ. ಅದರಲ್ಲೂ ಅವರ ಆರೋಗ್ಯದ ಸ್ಥಿತಿ ಯಾವುದೇ ತೊಂದರೆ ಇಲ್ಲದೇನೆ ಮೊದಲಂದೇ ಶಿವಣ್ಣ ಆದರೆ ಹೋಗಿ ಕೊರಳು ಪೆಟ್ಟಿ ಹಿಡಿದು ಕೇಳುವ ಅಧಿಕಾರ ನಮಗೂ ಇದೆ. ಅವರು ಅದನ್ನು ಕೇಳಿದರೂ ಕೂಡ ತಪ್ಪು ತಿಳ್ಕೊಳ್ಳದೇ ಇದ್ದಂಥ ಸೌಜನ್ಯ ಅವ್ರಿಗೂ ಇದೆ. ಹಾಗಾಗಿ ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಪ್ರತಿಭಟನೆ ಸಾತ್ವಿಕವಾಗಿರಲಿ, ಪ್ರತಿಭಟನೆ ಅದು ಸ ಒಂದು ಸರಿದಾರಿಯಲ್ಲಿರಲಿ. ನಾವು ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಸರಿಯಲ್ಲ. ಆದರೆ ಕನ್ನಡದ ಕಲಾವಿದರು, ಚಿತ್ರ ಕಲಾವಿದರು ಸಮಗ್ರವಾಗಿ ಇದಕ್ಕೆ ಸ್ಪಂದಿಸದೇ ಇರುವಂಥದ್ದು ಅವರ ಒಳಗಿನ ಒಂದು ವ್ಯಾವಹಾರಿಕತೆಯನ್ನು ಮತ್ತೆ ಓಡೋಗುವನನ್ನು ಹರ್ಕೊಂಡಷ್ಟು ಬಂತು ಅಂತ ನಿಮಗೆ ಚಿತ್ರ ಬಂದಾಗ ನೆನಪಾಗತ್ತೆ, ಚಿತ್ರ ಗೆಲ್ಲಬೇಕು ಅಂತ ಆದಾಗ ನೆನಪಾಗತ್ತೆ. ಚಿತ್ರ ಗೆಲ್ಲದೇ ಇದ್ದಾಗಲೂ ಕನ್ನಡಿಗರು ಬೈತೀರಿ, ಗೆದ್ದಾಗ ಕನ್ನಡಿಗರಿಗೆ ಅಭಿನಂದಿಸುವುದನ್ನು ಮರೆತೀರಿ. ನಮ್ಮ ಶಕ್ತಿ, ನಮ್ಮ ಚಿತ್ರ, ನಮ್ಮ ಅದ್ಭುತ, ಕಂಟೆಂಟ್ ಓರಿಯೆಂಟೆಡ್ ಅನ್ನುವಂಥ ಉದ್ದಟತನವನ್ನು ಮಾಡ್ತೀರಿ. ಭಾಷೆ, ನೆಲ, ಜಲ ಅಂತ ಬಂದಾಗ ಎಲ್ಲರೂ ಅಡಗುದಾಣದಲ್ಲಿರ್ತೀರಿ, ನೀವು ಮಾತಾಡೋದಿಲ್ಲ. ಇದು ಅತ್ಯಂತ ಅಕ್ಷಮ್ಯವಾದದ್ದು. ಕನ್ನಡಕ್ಕೆ ಕನ್ನಡದ ಕಲಾವಿದರು, ಕನ್ನಡದ ಸೂಪರ್ ಸ್ಟಾರ್ಗಳು, ಕನ್ನಡದ ಎಲ್ಲ ಅನ್ನ ತಿನ್ನುವಂಥ ಈ ಚಿತ್ರ ಕಲಾವಿದರು, ಚಿತ್ರಕರ್ಮಿಗಳು ನಿಜವಾಗಿ ದ್ರೋಹ ಮಾಡ್ತಾ ಇದ್ದಾರೆ. ಇಲ್ಲದೇ ಇದ್ರೆ ಕಮಲ್ ಹಾಸನ್ ಅವರನ್ನ ಈ ಪರಿಯಾಗಿ ಸಮಾಜ ಒಮ್ಮುಖವಾಗಿ ಪ್ರತಿಭಟಿಸ್ತಾ ಇರುವಾಗ ಕನ್ನಡದ ಕಲಾವಿದರು ಒಗ್ಗಟ್ಟಾಗಿ ಇಡಿಯಾಗಿ ಪ್ರತಿಭಟಿಸದೇ ಇರುವಂಥದ್ದು ಬಹಳ ಬಹಳ ದ್ರೋಹದ ಒಂದು ಮಾತು ಅಂತ ನಾನು ಭಾವಿಸ್ ಭಾವಿಸ್ತೇನೆ. ಕನ್ನಡದಲ್ಲಿ ಕಮಲ್ ಹಾಸನ್ ಅವರ ಥಗ್ ಲೈಫ್ ನಿಷೇಧಿತ ಆಗಬೇಕು ಮತ್ತು ಅವರ ಸಿನಿಮಾ ಪ್ರದರ್ಶನಗೊಳ್ಳಬಾರ್ದು. ಕನ್ನಡಿಗರು ಸಿನಿಮಾ ಆ ಸಿನಿಮಾವನ್ನು ನೋಡಕೂಡದು. ನಾವು ಇಂಥ ನಿರ್ಣಾಯಕವಾದಂಥ ಒಂದು ಹೆಜ್ಜೆಯನ್ನು ಇಡದೇ ಇದ್ದರೆ ಈ ಪರಭಾಷಿಕರು ನಮ್ಮ ಮೇಲೆ ದಾಳಿ ಮಾಡ್ತಾನೆ ಇರ್ತಾರೆ. ನಮಸ್ತೆ.